ನಮಸ್ಕಾರ ಸ್ನೇಹಿತರೆ, AJ ಎಜುಕೇಶನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಅತಿ ಹೆಚ್ಚು ಇಂಗ್ಲಿಷ್ ಮಾತನಾಡುವ ಎರಡನೆಯ ದೇಶ ಯಾವುದು? ಆಪ್ಷನ್ಸ್: ಪಾಕಿಸ್ತಾನ, ಭಾರತ, ಬ್ರಿಟನ್, ರಷ್ಯಾ. ಸರಿಯಾದ ಉತ್ತರ ಭಾರತ. ರಾಷ್ಟ್ರಗೀತೆ ರಚಿಸಿದವರು ಯಾರು? ಆಪ್ಷನ್ಸ್: ಕುವೆಂಪು, Da Ra Bendre, Ravindranath Tagore, Beechi. ಸರಿಯಾದ ಉತ್ತರ ರವೀಂದ್ರನಾಥ್ ಠಾಕೂರ್. ಇಸ್ರೆಲ್ನ ರಾಜಧಾನಿ ಯಾವುದು? Options: Jerusalem, Moscow, Haifa, Berlin. ಸರಿಯಾದ ಉತ್ತರ ಜೆರೂಸಲೇಂ. ಹದ್ದಿನ ಜೀವಿತ ಅವಧಿ ಎಷ್ಟು? ಆಪ್ಷನ್ಸ್: 20 ವರ್ಷ, 80 ವರ್ಷ, 70 ವರ್ಷ, 120 ವರ್ಷ. ಸರಿಯಾದ ಉತ್ತರ 70 ವರ್ಷ. ನಟ ರಜನಿಕಾಂತ್ ಅವರ ಜಾತಿ ಯಾವುದು? ಆಪ್ಷನ್ಸ್: ಯಾದವ, ಲಿಂಗಾಯತ, ಕಬ್ಬಲಿಗ, ಮರಾಠ. ಸರಿಯಾದ ಉತ್ತರ ಮರಾಠ.